ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟಿಚ್ ಆಗಿರುವಂಥ ಬ್ಲೌಸ್ ಮೇಲೆ ವರ್ಕ್ ಹಾಕ್ತಾ ಇದ್ದೀನಿ. ಸ್ಟಿಚ್ ಆಗಿರುವಂಥ ಬ್ಲೌಸ್ ಮೇಲೆ ಯಾವ ರೀತಿಯಾಗಿ ವರ್ಕ್ ಹಾಕೋದು, ಮತ್ತು ಈಗ ಆಲ್ರೆಡಿ ಫುಲ್ಲು ಎಲ್ಲ ಸ್ಟಿಚ್ ಆಗಿಬಿಟ್ಟಿದೆ, ಓವರ್ಲಾಕ್ ಆಗಿದೆ, ಸೈಡ್ ಫಿಟ್ಟಿಂಗ್ ಲೈನ್ ಆಗಿದೆ, ಎಲ್ಲ ಆಗಿದೆ. ಆದರೆ ನಾವು ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ ತುಂಬ ಥಿಂಕ್ ಮಾಡ್ತಾ ಇರ್ತೀರ. ಇವಾಗ ಕಸ್ಟಮರ್ ತಂದು ಕೊಟ್ಟಾಗ ಸೈಡ್ ಫಿಟ್ಟಿಂಗ್ ಲೈನೆಲ್ಲ ಬಿಚ್ಚಬೇಕು, ಮತ್ತು ಓವರ್ಲಾಕ್ ಎಲ್ಲ ಬಿಚ್ಚಬೇಕು, ಮತ್ತು ಫಿನಿಶಿಂಗ್ ಕೊಡಬೇಕು, ಯಾವ ರೀತಿಯಾಗಪ್ಪ ಕೊಡೋದು ಅಂತ ಥಿಂಕ್ ಮಾಡ್ತಾ ಇರ್ತೀರ. ಏನು ಮಾಡೋಕ್ಕಾಗಲ್ಲ, ಟೈಲರ್ಸ್ ಅಂತ ಅಂದಮೇಲೆ ನಾವು ಯಾವುದೇ ಥರದವರು ಡಿಸೈನ್ ಕೊಟ್ಟರು ಕೂಡ ನಾವು ಮಾಡಬೇಕಾಗತ್ತೆ. ಯಾಕಂದರೆ ಪ್ರತಿಯೊಂದನ್ನು ಕೂಡ ನಾವು ಫೇಸ್ ಮಾಡಬೇಕಾಗತ್ತೆ. ನೋಡಿ, ಇವಾಗ ಇದು ಬ್ಲೌಸು ಫುಲ್ ಎಲ್ಲ ಸ್ಟಿಚಿಂಗ್, ಓವರ್ಲಾಕು, ಸೈಡ್ ಫಿಟ್ಟಿಂಗ್ ಲೈನ್ ಎಲ್ಲ ಆಗಿತ್ತು. ಅದನ್ನೆಲ್ಲ ಪೂರ್ತಿ ಎಲ್ಲ ಬಿಚ್ಚಿ ನಾನು ಆ ಬ್ಲೌಸ್ ಮೇಲೆ ವರ್ಕ್ ಅನ್ನೋದನ್ನ ಹಾಕ್ತಾಯಿದ್ದೀನಿ. ಇದು ತುಂಬ ಕಾಸ್ಟ್ಲಿ ಸ್ಯಾರಿ. ಈ ಕಾಸ್ಟ್ಲಿ ಸ್ಯಾರಿ ಈ ಕಸ್ಟಮರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಕಾಸ್ಟ್ಲಿ ಸ್ಯಾರೀಸೇ ತೊಗೊಳೋದು. ಅವ್ರು ಯಾವಾಗ ಕಲೆಕ್ಷನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಅವರು ಡಿಸೈನ್ಸ್ ಕೂಡ ಅಷ್ಟೇ ತುಂಬ ಲೈಕ್ ಮಾಡ್ತಾರೆ. ಶೈನಿಂಗಾಗಿ ಹಾಕಿದ್ರೆ ಮತ್ತು ಥ್ರೆಡ್ ಕಲೆಕ್ಷನ್ಸ್ ಎಲ್ಲ ನೀಟಾಗಿರ್ಬೇಕು ಅವ್ರಿಗೆ. ನನಗೂ ತುಂಬಾ ಇಷ್ಟ ಆಯಿತು. ಮ್ಯಾಂಗೋ ಡಿಸೈನು ಬಾರ್ಡ್ರಲ್ಲಿ ಇರೋದ್ರಿಂದ ನಾನು ಮ್ಯಾಂಗೋ ಡಿಸೈನ್ನ ಇದಕ್ಕೆ ಕೊಟ್ಟೆ. ಯಾಕಂದರೆ ತುಂಬ ಜಾಸ್ತಿನೂ ಕೂಡ ನಾವು ಮಾಡಬಾರ್ದು, ತುಂಬ ಕಮ್ಮಿಯಾಗೂ ಕೂಡ ನಾವು ಮಾಡಬಾರ್ದು. ತುಂಬ ಜಾಸ್ತಿಯಾಗಿ ಮಾಡಿದ್ರೆ ಒಂಥರ ಚೆನ್ನಾಗಿರಲ್ಲ, ಓವರ್ ಆಗಿಬಿಡುತ್ತೆ. ಸಿಂಪಲಾಗಿದ್ದಷ್ಟು ಡಿಸೈನು ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಆ ರೀತಿಯಾಗಿ ನಾವು ವರ್ಕ್ ಅನ್ನೋದನ್ನ ಹಾಕಬೇಕಾಗುತ್ತೆ. ತುಂಬ ಸಿಂಪಲಾಗಿ ಡಿಸೈನ್ ಹಾಕಿದ್ರೆ ಅದು ಹೈಲೈಟಾಗಿ ಕಾಣಿಸ್ಬೇಕು. ಆ ರೀತಿಯಾಗಿ ನಾವು ಡಿಸೈನ್ ಅನ್ನೋದನ್ನ ಹಾಕಿದ್ವಿ ಅಂತಂದರೆ ಸಿಂಪಲಾಗಿರಬೇಕು, ಬಜೆಟ್ ಕೂಡ ಕಮ್ಮಿಯಾಗಿರಬೇಕು, ಆ ಡಿಸೈನ್ ಅನ್ನೋದು ಹೈಲೈಟಾಗಿ ಕಾಣಿಸ್ಬೇಕು. ಈ ರೀತಿಯಾಗಿದ್ದಾಗ ನಮಗೆ ಕಸ್ಟಮರು ತುಂಬ ಅಟ್ರಾಕ್ಷನ್ ಪಡ್ತಾರೆ. ಈ ಡಿಸೈನ್ ನನಗೆ ತುಂಬಾ ಇಷ್ಟ ಆಯಿತು. ಆ ಮ್ಯಾಂಗೋ ಡಿಸೈನ್ ಮಾಡಬೇಕಾದ್ರೆ ತುಂಬ ಕನ್ಫ್ಯೂಷನ್ ಮಾಡ್ಕೋತಾ ಇರ್ತೀರಾ. ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಯಾವ ಥರ ಮ್ಯಾಂಗೋ ಡಿಸೈನ್ ಮಾಡೋದು, ಮ್ಯಾಂಗೋ ಫಿನಿಶಿಂಗ್ ಯಾವ ಥರ ಕೊಡೋದು, ನಂದು ಮ್ಯಾಂಗೋ ನಾನು ಮಾಡಬೇಕಾದ್ರೆ ಮ್ಯಾಂಗೋ ಶೇಪ್ ಅನ್ನೋದೇ ಬರ್ತಾ ಇಲ್ಲ ನೀಟಾಗಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಮ್ಯಾಂಗೋ ಶೇಪ್ ಕೊಡಬೇಕಾದ್ರೆ ಏನು ಮಾಡಿ ಅಂತ ಅಂದರೆ, ಇವಾಗ ಸ್ಮಾಲ್ ಸ್ಮಾಲ್ ಮ್ಯಾಂಗೋ ಶೇಪ್ ಕೊಟ್ಟರೆ ತುಂಬ ನೆಕ್ಲೆಸ್ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ಡಿಸೈನು. ಆ ಮ್ಯಾಂಗೋ ಶೇಪ್ ಕೊಡಬೇಕಾದ್ರೆ ನೀವೇನು ಮಾಡಬೇಕಂದ್ರೆ ಲೀಫ್ ಶೇಪಲ್ಲಿ ಫಸ್ಟು ಡಿಸೈನ್ನ ಡ್ರಾ ಮಾಡ್ಕೊಬಿಡಿ. ಇದು ನನಗೆ ಎಕ್ಸ್ಪೀರಿಯೆನ್ಸಲ್ಲಿ ಅದು ಫಿನಿಶಿಂಗ್ ಅನ್ನೋದು ಬರದೇ ಇರಬೇಕಾದ್ರೆ ನಾನು ಈ ಥರ ಟ್ರಿಕ್ಸ್ನ ಫಾಲೋ ಮಾಡಿದೆ. ಆವಾಗ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬಂತು. ಲೀಫ್ ಶೇಪಲ್ಲಿ ನಾವು ಡ್ರಾ ಮಾಡ್ಕೊಂಡ್ಮೇಲೆ ಆ ಲೀಫಿಂದ ಮುಂದಕ್ಕೆ ನಾವು ಜರೀಲಿ ಆ ಮ್ಯಾಂಗೋ ಶೇಪ್ ಅನ್ನೋದನ್ನ ಕೊಟ್ಕೋಬೋದು. ಆ ಜರೀಲಿ ಮ್ಯಾಂಗೋ ಶೇಪ್ ಅನ್ನೋದನ್ನ ಕೊಟ್ಕೊಂಡ್ಮೇಲೆ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಫಸ್ಟ್ನೇ ಬ್ಲೌಸ್ ನಾನು ಮಾಡಿದಾಗ ಮ್ಯಾಂಗೋ ಡಿಸೈನ್ ಹಾಕಬೇಕಾದ್ರೆ ಫಸ್ಟ್ನೇ ಬ್ಲೌಸ್ ನಾನು ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ ನಾನು ಫಿನಿಶಿಂಗ್ನ ಫಾಲೋ ಮಾಡಿದೆ. ಇದು ಲಾಸ್ಟಲ್ಲಿ ನೆಕ್ಲೆಸ್ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮ್ಯಾಂಗೋ ಅಂದರೆ ತುಂಬ ಟ್ರೆಂಡು. ಈ ಮ್ಯಾಂಗೋ ಡಿಸೈನ್ ಅನ್ನೋದು ಯಾವ ಕಾರಣಕ್ಕೂ ಟ್ರೆಂಡ್ ಕಮ್ಮಿ ಆಗೋದೇ ಇಲ್ಲ. Mango border, mango designs, small small ಬುಟ್ಟ ಡಿಸೈನ್ಸು ಜ್ಯುವೆಲ್ರಿಲೇ ಆಗಿರ್ಬೋದು, ಡಿಸೈನಲ್ಲೇ ಆಗಿರ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಅದು ಎಲ್ಲಿ ಯಾವುದೇ ಸ್ಯಾರಿ ಕೊಡಲಿ, ಯಾವುದೇ ಪಟ್ಟು ಕೊಡಲಿ, ಅದು ಇತ್ತು ಅಂದರೆ ಅದಕ್ಕೊಂದು ಹೈಲೈಟ್ ಲುಕ್ ಇರುತ್ತೆ. ನಾನು ಅದಕ್ಕೆ ಮ್ಯಾಂಗೋನ ತುಂಬ ಇಷ್ಟಪಡ್ತೀನಿ. ಪ್ರತಿಯೊಂದು ಕೂಡ ನಾವು ಬ್ಲೌಸ್ಗೆ ಯಾವ ರೀತಿಯಾಗಿ ಡಿಸೈನು ಸೂಟ್ ಆಗುತ್ತೆ, ಮತ್ತು ಆ ಬ್ಲೌಸ್ ಬಾರ್ಡರಲ್ಲಿ ಏನು ಡಿಸೈನ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ನೋಡಿ ನಾವು ಡಿಸೈನ್ ಮಾಡಬೇಕು. ಇವಾಗ ಬಿಗಿನರ್ಸ್ಗೆ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಅವರು ಏನು ಮಾಡ್ತಾರೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಡಿಸೈನ್ಸ್ನ ಅಪ್ಲೈ ಮಾಡ್ತಾಯಿರ್ತಾರೆ. ಬಟ್ ಆದರೆ ಒಂದನ್ನು ಮಾತ್ರ ಹೇಳ್ತೀನಿ, ಫಸ್ಟು ಬಾರ್ಡರಲ್ಲಿ ಏನಿದೆ ಅಂತ ಫಸ್ಟು ಚೆಕ್ ಮಾಡಿ. ಸ್ಯಾರಿ ಬಾರ್ಡರಲ್ಲಿ ಏನಿದೆ, ಮತ್ತು ಬ್ಲೌಸಲ್ಲಿ ಏನು ಬುಟ್ಟ ಡಿಸೈನ್ ಇದೆ, ಬ್ಲೌಸ್ ಬಾರ್ಡರಲ್ಲಿ ಏನಿದೆ ಅದನ್ನು ನೋಡಿ ಅದಕ್ಕೆ ಸೂಟ್ ಆಗೋ ಥರ ಡಿಸೈನ್ ಮಾಡೋಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡಿ. ಯಾಕಂತಂದರೆ ನಾವು ಯೂಟ್ಯೂಬಲ್ಲಿ ನೋಡಿ ಅವ್ರು ಏನು ಡಿಸೈನ್ ಮಾಡಿದಾರೋ ಅದನ್ನೇ ನಾವು ಹಾಕ್ತಿದ್ರೆ ಒಂದೊಂದು ಬ್ಲೌಸ್ಗೆ ಸೂಟ್ ಆಗ್ಬೋದು, ಒಂದೊಂದು ಬ್ಲೌಸ್ಗೆ ಸೂಟ್ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆ ಸ್ಯಾರಿಲಿ ಏನಿರುತ್ತೋ ಆ ಡಿಸೈನ್ನ ನೋಡಿ ಆಲ್ಮೋಸ್ಟ್ ಸ್ವಲ್ಪ ಟ್ರೈ ಮಾಡಿದ್ರೆ ಒಂದು 99% ನೀವು ಸಕ್ಸಸ್ ಆಗ್ತೀರಾ. ಆಮೇಲೆ ನೆಕ್ಸ್ಟು ತುಂಬ ಜನ ಕೇಳ್ತಾಯಿದ್ರಿ ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರ್ತಾಯಿದೆ ಅಂತ. ಈಗ ನಾನು ಬಾಬಿನಲ್ಲಿರೋ ದಾರ ಮೇಲೆ ಬರಬಾರ್ದು ಅಂದರೆ ಮೆಕ್ಯಾನಿಕ್ ಹತ್ರ ನೀವು ನೀಟಾಗಿ ಅದನ್ನು ಏನು ಇದು ಸರ್ವಿಸ್ ಮಾಡಿಸ್ಬೇಕು. ಮತ್ತು ಆ ಮೆಕ್ಯಾನಿಕ್ಕು ನಿಮಗೆ ಚೆನ್ನಾಗಿ ಸಜೆಷನ್ ಕೊಡೋರಾಗಿರಬೇಕು. ಯಾಕಂದರೆ ಟೈಮರ್ ಸ್ಕಿಪ್ ಆಗಿರೋದನ್ನ ಅಡ್ಜಸ್ಟ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಅದನ್ನು ನೀಟಾಗಿ ಅಡ್ಜಸ್ಟ್ ಮಾಡಿದ್ರೆ ಫಿನಿಶಿಂಗ್ ಅನ್ನೋದು ಬರುತ್ತೆ, ಇಲ್ಲಾಂದರೆ ಯಾವ ಕಾರಣಕ್ಕೂ ಫಿನಿಶಿಂಗ್ ಅನ್ನೋದು ಬರೋದಿಲ್ಲ. ನಂದಂತೂ ನಮ್ಮ ಮೆಕ್ಯಾನಿಕ್ಕು ತುಂಬ ಚೆನ್ನಾಗಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಏನಾದರೂ ಪ್ರಾಬ್ಲಮ್ ಆದರೆ ಅವರೇ ಇದ್ದಾರೆ, ಎಮರ್ಜೆನ್ಸಿಗೆ ಬರ್ತಾರೆ, ಸ್ವಲ್ಪ ಅದರಿಂದ ಧೈರ್ಯವಾಗಿರ್ತೀನಿ. ಎಲ್ಲರೂ ಅಷ್ಟೇ, ಅವರು ಟೈಮರ್ ಸ್ಕಿಪ್ ಆಗೇ ಆಗುತ್ತೆ, ಟೈಮರ್ ಸ್ಕಿಪ್ ಆಗ್ತಾ ಇರುತ್ತೆ. ಆದರೆ ಅವರು ಮಿಷಿನಲ್ಲಿ ಸೆಟ್ಟಿಂಗ್ಸ್ನ ಚೇಂಜ್ ಮಾಡಿಸ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ನಿಮ್ಮ ಮೆಕ್ಯಾನಿಕ್ ಜೊತೆ ಮಾತಾಡಿ ನಿಮ್ಮ ಮಷಿನ್ ಸೆಟ್ಟಿಂಗ್ಸ್ನ ನೀಟಾಗಿ ಮಾಡಿಸ್ಕೊಳ್ಳಿ, ಓಕೆನಾ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಮಾಡಿದ್ದೀನಿ ಯಾವ ರೀತಿಯಾಗಿ ಏನಪ್ಪ ಮೆಕ್ಯಾನಿಕ್ಕು ಟೈಮರ್ ಸ್ಕಿಪ್ ಆದರೆ ಏನು ಆಗುತ್ತೆ, ಮಿಷಿನಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ, ಮತ್ತು ಮೆಕ್ಯಾನಿಕ್ ಸಜೆಷನ್ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ, ಓಕೆನಾ. ನೋಡಿ ಯಾವ ರೀತಿಯಾಗಿ ಮ್ಯಾಂಗೋ ಡಿಸೈನ್ ಫಿನಿಶಿಂಗ್ ಅನ್ನೋದು ಬಂತು ಅಂತ. ಯಾರ್ಯಾರು ನಿಮಗೂ ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲಲ್ಲಿ ಫ್ರೀ ಕ್ಲಾಸಸ್ ಇದೆ, ಫ್ರೀ ಕ್ಲಾಸಸ್ ನಡೀತಾ ಇದೆ. ಅದನ್ನು ನೀವು ನೋಡಿಕೊಂಡು ಏನಪ್ಪ ಕಲಿಬೋದು ಎಂಬ್ರಾಯ್ಡ್ರಿನ, ಓಕೆನಾ. ಟೈಲರಿಂಗ್ ಕ್ಲಾಸ್ ಕೂಡ ನಡೀತಾ ಇದೆ, ಬ್ಲೌಸ್ ಕಟಿಂಗ್ಸ್ ಅದೆಲ್ಲ ನಾನು ಒಂದೊಂದೇ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಹಳ್ಳಿ ಆಗಿರೋದ್ರಿಂದ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಒಂದು ದಿನಕ್ಕೆ ಒಂದು ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ನೋಡಿ, ತುಂಬ ಜನ ನೋಡಿ ನಮ್ಮ ವೀಡಿಯೋಸ್ನ ಕಲ್ತಿದ್ದಾರೆ. ಅವ್ರು ಮಾಡಿರೋದು ಏನಪ್ಪ ಡಿಸೈನ್ಸ್ನೆಲ್ಲ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಬಟ್ ಆದರೆ ನಾನು ಫ್ರೀ ಇಲ್ಲದ ಕಾರಣ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ ನನಗೆ. ಆದ್ದರಿಂದ ಸ್ವಲ್ಪ ಅದನ್ನೆಲ್ಲ ಹಾಕಿ ಮತ್ತು ವೀಡಿಯೋ ಒಂದು ಕ್ರಿಯೇಟಿವಿಟಿ ಮಾಡಬೇಕಂದ್ರೆ ತುಂಬ ಕಷ್ಟ ಆಗ್ತಾಯಿದೆ. ನೋಡಿ, ಇವಾಗ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ನಾನು ಅದಕ್ಕೆ ಫಿನಿಶಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಅದು ಫಿನಿಶಿಂಗ್ ಅನ್ನೋದು ಏನಪ್ಪ ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾರ್ಯಾರು ನಮ್ಮ ವೀಡಿಯೋ ಇಷ್ಟ ಆಯಿತು ಅವರು ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ವಾಟ್ಸಪ್ಪಲ್ಲಿ ಏನಪ್ಪ ಕೇಳಿ, ನಾನು ಹೇಳ್ಕೊಡ್ತೀನಿ. ನನಗೆ ಏನು ಗೊತ್ತಿದೆಯೋ ಅದನ್ನ ನಾನು ಹೇಳ್ಕೊಡ್ತೀನಿ. ರ್ಯಾಲ್ಸನ್ ಮಿಷಿನ್ ಬೇಕಾ, ಜಾಕ್ ಮಿಷಿನ್ ಬೇಕಾ, ಮತ್ತು ಜಿಗ್ಜಾಗ್ ಮಿಷಿನ್ ಬೇಕಾ, ಯಾವ ರೀತಿಯಾದ ಮಿಷಿನ್ ಬೇಕು ಅದನ್ನು ನೀವು ಬೇಕಾದ್ರೆ ನಮ್ಮ ಮೆಕ್ಯಾನಿಕ್ ನಂಬರ್ನ ನಾನು ಹೋದ ವೀಡಿಯೋದಲ್ಲಿ ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ನೀವು ನೋಡಿ ಅವ್ರಿಗೆ ಕಾಲ್ ಮಾಡಿ ತಗೊಳ್ಳಿ. ಯಾಕಂದರೆ ತುಂಬ ಜನಕ್ಕೆ ಏನೋ ಯಾವ ಮಿಷಿನ್ ತೊಗೊಳ್ಳೋದು ಅಂತಲೇ ಡೌಟ್ಸ್ ಇರುತ್ತೆ. ಆ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಳ್ಳಿ, ಓಕೆನಾ? ಆ ಡೌಟ್ಸ್ನ ನೀವು ಕ್ಲಾರಿಫೈ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನೀವು ಏನಪ್ಪ ಯಾವ ಮಿಷಿನ್ ಆದರೂ ತೊಗೋಬೋದು. ಅವರು ತುಂಬ ಚೆನ್ನಾಗಿ ಸಜೆಷನ್ ಕೊಡ್ತಾರೆ. ನೋಡಿ, ಇವಾಗ ನಾನು ಫಸ್ಟು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಏನಪ್ಪ ಈ ಡಿಸೈನ್ ಅನ್ನೋದನ್ನ ಕವರಿಂಗ್ ಅನ್ನೋದನ್ನ ಕೊಟ್ಟಿದ್ದೀನಿ. ಫಸ್ಟು ಬಾರ್ಡರ್ ಲೈನ್ ಕೊಟ್ಟಿದ್ದೀನಿ. ನೆಕ್ಸ್ಟು ಅದು ಬ್ಲೌಸ್ ಯಾವ ಕಲರ್ ಇತ್ತು, ಸ್ಯಾರಿ ಯಾವ ಕಲರ್ ಇತ್ತು, ಆ ಕಲರಲ್ಲಿ ಥ್ರೆಡ್ ಮೇಲೆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿದ್ದೀನಿ. ನೆಕ್ಸ್ಟು ನಾನೇನು ಮಾಡಿದೆ ಅಂದರೆ ಲೀಫ್ ಡಿಸೈನಲ್ಲಿ ಡ್ರಾ ಮಾಡಿಬಿಟ್ಟು ಅದಕ್ಕೆ ಮ್ಯಾಂಗೋ ಡಿಸೈನ್ ಆಗಿ ಕವರಿಂಗ್ ಅನ್ನೋದನ್ನ ಕೊಟ್ಟಿದ್ದೀನಿ. ಆಮೇಲೆ ಬಾಲ್ ಚೈನ್ನ ಗ್ಯಾಪಲ್ಲಿ ಬಾಲ್ ಚೈನ್ ಇಟ್ಟು ಅದ್ರ ಮೇಲೆ ಸ್ಟಿಚ್ ಅನ್ನೋದನ್ನ ಹಾಕಿದ್ದೀನಿ, ಓಕೆನಾ? ತುಂಬ ಚೆನ್ನಾಗೇ ಬಂತು ಈ ಡಿಸೈನು. ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತು ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಯಾವ ರೀತಿಯಾದ ಡಿಸೈನ್ ಬೇಕೋ ಅದನ್ನು ನಮ್ಮ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ. ಆ ರೀತಿಯಾದ ಡಿಸೈನನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಏನಾದರೂ ವಾಟ್ಸಪ್ಪಲ್ಲಿ ಕೇಳಿ ನಾನು ಹೇಳ್ಕೊಡದೇ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಗೆ ಏನಾದರೂ ಡೌಟ್ ಕ್ಲಾರಿಫಿಕೇಷನ್ ಮಾಡ್ಕೋಬೇಕು ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಕ್ಲಾರಿಫೈ ಅನ್ನೋದನ್ನ ಕೊಡ್ತೀನಿ. ನೋಡಿ, ನಾನು ಬಾಲ್ ಚೈನ್ನ ಇಟ್ಟು ಎಷ್ಟು ನಿಧಾನವಾಗಿ ನಾನು ಸ್ಟಿಚ್ ಅನ್ನೋದನ್ನ ಮಾಡ್ತಾಯಿದ್ದೀನಿ ಅಂತ. ಬಾಲ್ ಚೈನ್ನ ಇಟ್ಟು ನಿಧಾನವಾಗಿ 2 ನಂಬರಲ್ಲಿ ಫಿಕ್ಸ್ ಮಾಡಿಕೊಂಡು, ಏನು ಇದು ಆ್ಯರೋ ಮಾರ್ಕ್ ಇರುತ್ತಲ್ಲ ಅಲ್ಲಿ, ಅದನ್ನು 2 ನಂಬರ್ಗೆ ಫಿಕ್ಸ್ ಮಾಡಿಕೊಂಡು, ಲಿವರ್ನ 2 ನಂಬರ್ಗೆ ಫಿಕ್ಸ್ ಮಾಡಿಕೊಂಡು ನೀವು ನೀಟಾಗಿ ಅದನ್ನು ನಿಧಾನವಾಗಿ ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡಬೇಕು. ಇಲ್ಲಾಂದರೆ ಬಾಲ್ ಚೈನ್ ಮೇಲೆ ಹೋಗಿ ನೀಡಲ್ ಅನ್ನೋದು ಕುತ್ಕೋತು ಅಂತಂದರೆ ಅದು ಕಟ್ಟಾಗೋ ಚಾನ್ಸಸ್ ತುಂಬ, 80% ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ. Thank you so much all of you. Next ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಬಾಯ್ ಬಾಯ್. ನೋಡಿ, ಸ್ಟಿಚಿಂಗ್ ಎಲ್ಲ ಮಾಡಿದ್ಮೇಲೆ ಫೈನಲ್ ಫಿನಿಶಿಂಗ್ ಈ ಥರ ಬಂತು. ನೋಡಿ, ಸ್ಲೀವ್ ಎಡ್ಜಲ್ಲಿ ಸ್ವಲ್ಪ ಕಾಣಿಸ್ತಾ ಇಲ್ಲ ಅಷ್ಟು ನೀಟಾಗಿ ಫೋಟೋದಲ್ಲಿ. ಬೀಡ್ಸ್ ಅನ್ನೋದನ್ನ ಏನಪ್ಪ ಸ್ಟಿಚ್ ಮಾಡಿದ್ದೀನಿ ಹ್ಯಾಂಡಲ್ಲೇ, ಅದು ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಅವರೇ ಕಸ್ಟಮರೇ ಹೇಳಿದರು, ಬ್ಲೌಸ್ ಪೂರ್ತಿ ಇದು ತೋಳಿಗೇನು ವರ್ಕ್ ಹಾಕಬೇಡಿ, ಜಸ್ಟ್ ಬ್ಯಾಕ್ ಫ್ರಂಟ್ ಮಾತ್ರ ಹಾಕಿ ಅಂತ. ಅದೇ ರೀತಿ ಬ್ಯಾಕ್ ಫ್ರಂಟ್ ಹಾಕಿ ತೋಳಿಗೆ ಬೀಡ್ಸ್ ಅನ್ನೋದನ್ನ ಎಡ್ಜ್ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ ಇದು ಡಿಸೈನು. ನೋಡಿ, ಬ್ಯಾಕು ಫ್ರಂಟು ಎಲ್ಲ ಫಿನಿಶಿಂಗ್ ಆಯಿತು. ಮತ್ತು ಸೈಡ್ ಫಿಟ್ಟಿಂಗ್ ಲೈನೆಲ್ಲ ಹಿಡ್ದ ಸ್ಟಿಚಿಂಗ್ ಹಿಡ್ದಾಯಿತು. ನೋಡಿ, ಬಿಚ್ಚಿದ್ದೀವಿ ಮತ್ತು ಹಾಕಿದ್ದೀವಿ ಅನ್ನೋದು ಕಾಣಿಸ್ತಾನೆ ಇಲ್ಲ. ಇಷ್ಟು ನೀಟಾಗಿ ಫಿನಿಶಿಂಗ್ ಕೊಡಿ. ಆಮೇಲೆ ಬಿಚ್ಚಿಬಿಟ್ಟು ಹಾಕ್ಬಿಟ್ಟು ಹೇಗೇಗೋ ಅರ್ಧಂಬರ್ಧ ಮಾಡಿಬಿಟ್ಟು ಕೊಟ್ಬಿಟ್ಟಿರೋ ಕಸ್ಟಮರ್ ಬೈತಾರೆ. ಆ ರೀತಿಯಾಗಿ ಮಾಡೋದಾದರೆ ಆರ್ಡರ್ನೇ ತೊಗೋಬೇಡಿ, ನೀಟಾಗಿ ಮಾಡಿಕೊಡಿ ಅವ್ರಿಗೆ. ಕಸ್ಟಮರ್ ನೋಡೋದಕ್ಕೆ ಇಷ್ಟಪಡಬೇಕು, ಓಕೆನಾ? ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you so much all of you. Bye bye.